ನಮಸ್ಕಾರ ವೀಕ್ಷಕರೇ, ನಾನು ನಿಮ್ಮ Brahmini Anjali. ಬನ್ನಿ, ಇದೇ ಆಗಸ್ಟ್ ತಿಂಗಳು ವರಮಹಾಲಕ್ಷ್ಮಿ ಹಬ್ಬ ಬರೋದ್ರಿಂದ ಯಾವೆಲ್ಲ ರಾಶಿಗಳಿಗೆ ಶುಭ ಫಲ ಇದೆ ನೋಡ್ತಾ ಹೋಗೋಣ. ಅದೇ ರೀತಿ ಕಟಕ ರಾಶಿಯವರಿಗೆ ಈ ಒಂದು ತಿಂಗಳು ಅಂದರೆ ಆಗಸ್ಟ್ ತಿಂಗಳು ವರಮಹಾಲಕ್ಷ್ಮಿ ಫಲಗಳನ್ನು ಕೊಡ್ತಾಳ ನೋಡ್ತಾ ಹೋಗೋಣ. ನೋಡಿ, ಕಟಕ ರಾಶಿಗೆ ಅಧಿಪತಿ ಚಂದ್ರ, ಮನೋಕಾರಕ ಚಂದ್ರ. ಯಾರಿಗೆ ಮನಸ್ಸು ಸ್ಥಿತನಾಗಿರಲ್ಲ ನೋಡಿ, ಕರೆಕ್ಟಾಗಿ ಯಾರು ಮನಸ್ಸು ಒಂದೆರಡು ದಿನ ಚೆನ್ನಾಗಿರ್ತಾರೆ ಅಥವಾ ಒಂದು 15 ದಿವಸ ಉಲ್ಲಾಸ ಭರಿತರಾಗಿರ್ತಾರೆ, ಇನ್ನೊಂದು 15 ದಿವಸ ಯಾಕೋ ಮಂಕಾಗಿರ್ತಾರೆ. ಯಾಕೆಂದರೆ ಮನೋಕಾರಕ ಚಂದ್ರ ಎರಡೆರಡು ದಿವಸಕ್ಕೊಂದ್ಸರಿ ಓಡ್ತಾ ಇರ್ತಾನೆ ನಮ್ಮ ಗ್ರಹ ದೇಶ, ಅದು ಗ್ರಹ ಅಂದರೆ ಗ್ರಹ ದಶೆಗಳಲ್ಲಿ, ನಮ್ಮ ಒಂದು ಗೋಚಾರದಲ್ಲಿ. ಯಾಕೆಂದರೆ ಅವ್ನು ಭಾಳ ಫಾಸ್ಟ್ ಮೂವಿಂಗ್ ಆಗುವಂಥ ಒಂದು ಗ್ರಹ ಏನಾರ ಇದೆ ಅಂತಂದರೆ ಅದು ಚಂದ್ರ ಕೂಡ. ಹಾಗಾಗಿ ನಮ್ಮ ಮನಸ್ಸು ತುಂಬ ಚಂಚಲಿತನಾಗಿ ಕಂಟ್ರೋಲ್ ಏನಾರ ಬರಬೇಕು ಅಂದರೆ ನಮ್ಮ ಜಾತಕದಲ್ಲಿ ಚಂದ್ರ ಉತ್ತಮ ಸ್ಥಿತಿಯಾಗಿ ಇರಬೇಕು. ನೋಡಿ, ನಾವು ಏನೇ ಸಾಧನೆ ಮಾಡ್ತೀವಿ ಅಂತ ಅಂದರೂ ಕೂಡ ಮನಸ್ಸು ಇಂಪಾರ್ಟೆಂಟು. ಮನಸ್ಸಿಲ್ಲದೆ ನಾವೇನು ಮಾಡೋಕ್ಕಾಗಲ್ಲ ವೀಕ್ಷಕರೇ. ಆ ಮನಸ್ಸು ಎಷ್ಟು ನೋಡಿ, ಅದಕ್ಕೆ ಹೇಳೋದು ಮಾನಸಿಕವಾಗಿ ಬರುವಂತಹ ಕಾಯಿಲೆಗಳಿಗೆ ಎಲ್ಲೂ ಕೂಡ ಔಷಧ ಇಲ್ಲ. ಅದೇನಂದರೆ ನಮ್ಮಿಂದನೇ ಬರಬೇಕು. ನಮ್ಮಲ್ಲಿ ವಿಸ್ಡಮ್ ಪವರ್ ಎಷ್ಟು ಚೆನ್ನಾಗಿರುತ್ತೋ ಆ ಮಟ್ಟಿಗೆ ನಾವು ಬೆಳವಣಿಗೆ ಹಾಕ್ತಾ ಹೋಗ್ತೀವಿ. ಯಾಕೆಂದರೆ ಈ ಕಟಕ ರಾಶಿಯವ್ರಿಗೆ ಏನೊಂದು ತಲೆನೋವು ಅಂತಂದರೆ, 12ನೇ ಮನೆ ವ್ಯಯಾಧಿಪತಿಯಾದಂತಹ ಬುಧ ಮತ್ತು ಮೂರನೇ ಅಧಿಪತಿಯಾದಂತಹ ಬುಧ ಆಗಿರ್ತಾನೆ. ಹಂಗಾಗಿ ಎಲ್ಲೋ ಒಂದು ಕಡೆ ಇವರಿಗೆ ಪುಷ್ ಮಾಡೋ ಅಂಥವ್ರು ಇರಬೇಕು. ಹಿಂದೆ ಯಾರು ಒಬ್ರು ಇವರಿಗೆ ದಾರಿ ತೋರಿಸುವಂಥವ್ರು, ನಾನು ಇದ್ದೀನಿ ನಾನು ಇದ್ದೀನಿ ಅಂತ ಹೇಳೋ ಅಂಥವ್ರು, ಮಾರ್ಗದರ್ಶಕರು ಏನಾರು ಇದ್ಬಿಟ್ರೆ ಸೂಪರ್. ಕಟಕ ಲಗ್ನದವ್ರು ಮಾತ್ರ, ಕಟಕ ರಾಶಿ ಇರ್ಬೋದು, ಕಟಕ ಲಗ್ನದವ್ರು ಇರ್ಬೋದು, ಸೂಪರಾಗಿರ್ತಾರೆ. ಅವ್ರಿಗೊಬ್ರು ಮಾರ್ಗದರ್ಶಕರು ಬೇಕಷ್ಟೇ. ನಾನು ಇದ್ದೀನಿ ಅನ್ನೋದು ಪ್ರೀತಿಯಿಂದ ಮಾತಾಡೋರು ಕಟಕ ರಾಶಿಯವರು. ಯಾಕೆಂದರೆ ಚಂದ್ರ ಅಲ್ವಾ, ಸ್ವಲ್ಪ ನೋವಾಗ್ಬಿಟ್ರೆ ಮುಗೀತು ಕಟಕ ರಾಶಿಯವರು. ತಾಯಿ ಹಾಗೆ ಎಲ್ಲ ಮನೋಕಾರಕ ಚಂದ್ರ ಯಾರಿಗೆ ಹೋಲಿಸ್ತೀವಿ? ಚಂದ್ರನ ತಾಯಿಗೆ ಹೋಲಿಸ್ತೀವಿ. ನೋಡಿ, ಯಾಕೆ ರವಿ ಸಿಂಹರಾಶಿಯಲ್ಲಿ ರವಿ ಇರ್ತಾನೆ. ರವಿ ಏನಕ್ಕೆ ಅಷ್ಟು ಕೋಪಿಷ್ಠನಾಗಿರ್ತಾನೆ? ನಮ್ಮ ತಂದೆ ಎಷ್ಟು ಕೋಪವಾಗಿರ್ತಾರಲ್ಲ, ತಾಯಿ ನೋಡಿ ಎಷ್ಟು ಸಮಾಧಾನವಾಗಿರ್ತಾಳೆ. ಅಪ್ಪ ಏನಾರು ಅಂದಿದ ತಕ್ಷಣ ನಮಗೆ ಸಮಾಧಾನ ಮಾಡೋಕ್ಕೆ ಬರೋದು ಯಾರು? ತಾಯಿ. ಏನೂ ಆಗಲ್ಲ ಸುಮ್ಮನಿರಪ್ಪ, ಏನೂ ಆಗಲ್ಲ ಸುಮ್ಮನಿರು ಅಂತ ಹೇಳಿ ಅವಳು ಎಷ್ಟು ಸಮಾಧಾನವಾಗಿರ್ತಾಳೆ ಅಂತ ಅಂದರೆ ಯಾರ ಮೇಲೂ ಕೋಪ ಮಾಡ್ಕೊಳ್ಳಲ್ಲ. ನೋಡಿ, ನಾವು ಸರ್ವಿಸ್ ಚಾರ್ಜಸ್ ಏನಾರು ಕೊಡದೇ ಇರ್ತೀವಿ ಅಂದರೆ ಅದು ನಮ್ಮ ತಾಯಿ ಒಬ್ಬರಿಗೆ ಕೊಡಲ್ಲ ಅಲ್ವಾ? ಅವಳು ಎಷ್ಟು ಚೆನ್ನಾಗಿ ಅವಳ ಮನೆ ಕೆಲಸ ಕಾರ್ಯಗಳು, ನೀವು ಬರೋ ಅಷ್ಟರಲ್ಲಿ ಅಡುಗೆ ತಿಂಡಿಗಳು, ನನ್ನ ಮಕ್ಕಳು ಬಂದುಬಿಡ್ತಾರೆ, ನನ್ನ ಗಂಡ ಬಂದುಬಿಡ್ತಾನೆ ಅಂತ ಹೇಳಿ ಅವಳು ಮನೆಯ ಒಂದು ಸವಲತ್ತುಗಳು, ಮನೆ ಕೆಲಸ ಮಾಡಿಕೊಂಡು ಜೊತೆಗೆ ಅಡುಗೆ ಮಾಡಿ ತಿಂಡಿ ಮಾಡಿಟ್ಟು ನನ್ನ ಮಕ್ಕಳು ಬರೋ ಟೈಮಿಗೆ ಬಿಸಿ ಬಿಸಿ ಕೊಡಬೇಕಪ್ಪ ಅಂತ ಹೇಳಿ ಎಷ್ಟು ಜವಾಬ್ದಾರಿತವಾದಂತಹ ಒಂದು ಚಂದ್ರ, ಮನೋಕಾರಕ ಚಂದ್ರ ತಾಯಿಗೆ ಅಧಿಪತಿಯಾಗಿರೋದ್ರಿಂದ ಆ ತಾಯಿ ಎಷ್ಟು ಚೆನ್ನಾಗಿ ಜವಾಬ್ದಾರಿಯನ್ನು ನಿರ್ವಹಿಸ್ತಾಳೆ ಅಲ್ಲ, ಅದೇ ರೀತಿ ಕಟಕ ರಾಶಿಯವರು, ಕಟಕ ಲಗ್ನದವರು ತುಂಬ ಪ್ರೀತಿ ಪಾತ್ರರು. ಅವರಂತರ ಮೃದು ಮನಸ್ಸು ಇದ್ದಂಗೆ. ಅವ್ರ ಮನಸ್ಸು ಸ್ವಲ್ಪ ನೋವಾಯಿತು ಅಂತ ಅಂದ್ರೂ ತುಂಬ ಮನಸ್ಸಿಗೆ ವೀಕ್ ಆಗಿಬಿಡ್ತಾರೆ. ಅವ್ರ ತಾಯಿ ಥರ ತುಂಬ ಅತ್ತೆ ಬಿಡ್ತಾರೆ. ಎಮೋಷ್ನಲ್ ಅಂತ ಏನು ಕರಿತೀವಿ, ಹೆವಿ ಎಮೋಷ್ನಲ್ ಪೀಪಲ್ ಏನಾರ ಅಂತ ಇದ್ದಾರೆ ಅಂದರೆ ಅದು ಕಟಕ ರಾಶಿಯವರು, ಕಟಕ ಲಗ್ನದವರು ತುಂಬ ಎಮೋಷ್ನಲ್ ಅವರು. ಯಾಕಂದರೆ ಚಂದ್ರ ಅಧಿಪತಿ ಅಲ್ವಾ, ಮನೋಕಾರಕ ಚಂದ್ರ ಏನು ಮಾಡ್ತಾನೆ, ಮನಸ್ಸು ಭಾಳ ಬೇಗ ನೋವು ಮಾಡಿಬಿಡ್ತಾನೆ. ಹಂಗಾಗಿ ಅವ್ರು ಹೂವು ಇದ್ದಂಗೆ. ಯಾವುದೇ ಒಂದು ಹೆಣ್ಮಗು ಇರಲಿ ಗಂಡು ಮಗು ಇರಲಿ, ಕಟಕ ರಾಶಿಯವರಿದ್ದರೆ ಅವ್ರನ್ನ ತುಂಬ ಚೆನ್ನಾಗಿ ನೋಡ್ಕೊಳ್ಳಿ, ಅವ್ರನ್ನ ನೋಯಿಸ್ಬೇಡಿ, ಅವ್ರ ಮನಸ್ಸೊಳಗಿರೋ ಕೆಲವು ಮಾತುಗಳನ್ನು ಅರ್ಥ ಮಾಡ್ಕೊಳ್ಳಿ. ನಿಮ್ಮ ಮನೆಯ ಮಕ್ಕಳೇ ಇರ್ಬೋದು, ನಿಮ್ಮ ಸಂಗಾತಿನೇ ಇರ್ಬೋದು, ಅಥವಾ ನಿಮ್ಮ ಒಂದು ಅಕ್ಕ ತಂಗಿರಿರ್ಬೋದು, ತಾಯಿ ಇರ್ಬೋದು, ತಂದೆ ಇರ್ಬೋದು. ತಂದೆ ಆಗಿದ್ರಂತೂ ಅವ್ರು ಮುಗೀತು. ಕೆಲವ್ರ ಮನೆ ಹೇಳ್ತಾರೆ ಅವರಮ್ಮ ತುಂಬ ಜೋರಪ್ಪ, ತಂದೆ ಮಾತ್ರ ತಾಯಿ ಒಂಥರ ಅವ್ರ ಮನೇಲಿ ತಾಯಿ ಇದ್ದಂಗೆ ತುಂಬ ಸಮಾಧಾನವಾಗಿರ್ತಾರೆ. ನಿಜವಾಗ್ಲೂ ಅತ್ತೆ ಬಿಡ್ತಾರಪ್ಪ, ಮಕ್ಳಿಗೇನಾರ ಆಯಿತು ಅಂದರೆ ಅವ್ರ ಕಣ್ಣಲ್ಲಿ ಕಣ್ಣೀರು ನೋಡಬೇಕು, ಗಳಗಳನೆ ಹತ್ತು ಬಿಡ್ತಾರೆ. ಅದು ಯಾರು ಅಂತಂದರೆ ಈ ಕಟಕ ರಾಶಿ ಕಟಕ ಲಗ್ನದವರಾಗಿರ್ತಾರೆ. ಯಾಕಂದರೆ ಅವ್ರ ತಾಯಿ ಅಧಿಪತಿ ಚಂದ್ರ ಆಗಿರೋದ್ರಿಂದ ಎಲ್ಲಿ ಅವ್ರು ಕಂಟ್ರೋಲ್ ಇಟ್ಕೊಳಕ್ಕೆ ಬರುತ್ತೆ, ಅವ್ರ ಎಮೋಷ್ನಲ್ ಕಂಟ್ರೋಲ್ ಇಟ್ಕೊಳ್ಳೋಕ್ಕೆ ಆಗಲ್ಲ, ಅತ್ತೆ ಬಿಡ್ತಾರೆ. ಸೊ ಹಂಗಾಗಿ ಈ ಒಂದು ಎಮೋಷ್ನಲ್ ಆಗಿರೋದ್ರಿಂದ ಈ ಕಟಕ ರಾಶಿಯವರಾಗಿರ್ಬೋದು, ಕಟಕ ಲಗ್ನದಾಗಿರ್ಬೋದು, ಭಾಳ ಪ್ರೀತಿಯಿಂದ ನೋಡ್ಕೊಳ್ಳಿ. ಅವ್ರನ್ನೆಷ್ಟು ಪ್ರೀತಿಯಿಂದ ನೋಡ್ಕೊಳ್ತೀರೋ ಅಷ್ಟು ಮಟ್ಟಿಗೆ ಅವ್ರು ಚೆನ್ನಾಗಿರ್ತಾರೆ. ನಿಮ್ಮ ಮನೆಗೆ ಬರುವಂಥ ಸೊಸೆ ಆಗಿರ್ಬೋದು, ನಿಮ್ಮ ಮನೆಯ ಮಗಳೇ ಆಗಿರ್ಬೋದು, ಅತ್ತೆ ಆಗಿರ್ಬೋದು, ಅಥವಾ ನಿಮ್ಮ ಒಂದು ಸ್ನೇಹಿತರೆ ಆಗಿರ್ಬೋದು, ಈ ವಿಚಾರದಲ್ಲಿ ಸ್ವಲ್ಪ ಕೇರ್ಫುಲ್ಲಾಗಿ ಕಟಕ ರಾಶಿಯವರಿಗೆ ಮನೆ ಜನ ಏನಾರು ಇದ್ದರೆ ಅವ್ರನ್ನ ಹರ್ತ್ಕೊಳ್ಳಿ. ಯಾಕಂದರೆ ಎಲ್ಲ ರಾಶಿಯವ್ರಿಗೂ ಒಂದೊಂದು ಕ್ಯಾರೆಕ್ಟರ್ಸ್ ಅಂತ ಇರುತ್ತೆ ನೋಡಿ. ಪ್ರತಿ ರಾಶಿಗೂ ಅವರವರ ಗುಣ ಸ್ವಭಾವಗಳು ಅಂತ ಕರಿತೀವಲ್ಲ, ನಾವು ನೋಡ್ತಾ ಹೋಗ್ಬೋದು. ನಮ್ಮನೆ ಮಕ್ಕಳಲ್ಲಿ 4 ಜನ ವಿಭಿನ್ನವಾಗಿದ್ದರೆ, ವಿಭಿನ್ನವಾದ ಒಂದು ರಾಶಿಗಳಿದ್ರೆ ವಿಭಿನ್ನ ಕ್ಯಾರೆಕ್ಟರ್ಸೇ ಇರುತ್ತೆ. 4 ಜನ ಒಂದೇ ಥರ ಕ್ಯಾರೆಕ್ಟರ್ ಇರೋದಿಲ್ಲ. ಹಾಗಾಗಿ ಕಟಕ ರಾಶಿಯವರು ಕಟಕ ಲಗ್ನಕ್ಕೆ ವ್ಯಯಾಧಿಪತಿ ಬುಧನಾಗಿ ಮೂರನೇ ಮನೆ ಅಧಿಪತಿ ಬುಧ ಇರೋದ್ರಿಂದ ಇವ್ರಿಗೆ ಒಳ್ಳೆ ಸ್ನೇಹಿತರೇನಾರ ಸಿಕ್ಬಿಟ್ರೆ, ಒಳ್ಳೆ ಮಾರ್ಗದರ್ಶಕರೇನಾರ ಸಿಕ್ಕಿಬಿಟ್ರೆ ಭಾಳ ಚೆನ್ನಾಗಿ ಮುಂದುವರಿತಾ ಹೋಗ್ತಾರೆ. ಜೊತೆಗೆ ಈಗ ಆಲ್ರೆಡಿ ಅವರಿಗೆ ಶುಕ್ರ ಮತ್ತು ಗುರು ವ್ಯಯಸ್ಥಾನದಲ್ಲಿ ಕುಳಿತಿದ್ರಿಂದ ಕಟಕ ರಾಶಿಯವರಿಗೆ ಸ್ವಲ್ಪ ಎಲ್ಲೋ ಒಂದು ಕಡೆ ಎಲ್ಲ ಯಾವ ಕೆಲಸ ಮಾಡಲಿ ಈ ವರ್ಷ ಏನೂ ಇಲ್ಲ. ಕಟಕ ರಾಶಿ ಕಣ್ಣೀರು ಆಗ್ತಾನೆ ಇದ್ದಾರೆ. ಯಾಕಂದರೆ ಅಷ್ಟಮದಲ್ಲಿ ಶನಿ ಬೇರೆ, ಕಷ್ಟ ಆಗ್ತಾ ಇದೆ. ಅಷ್ಟಮದಲ್ಲಿ ಶನಿ ಇದ್ದ, ಈಗ ಹೋಗಿದ್ದಾರೆ ಭಾಗ್ಯಾಧಿಪ, ಉಸಿರಾಡೋದಕ್ಕೆ ಸ್ವಲ್ಪ ಬ್ರೀತಿಂಗ್ ಇದೆಯಪ್ಪ ಅನ್ನೋ ಅಷ್ಟರಲ್ಲಿ ರಾಹು ಬಂದ್ಬಿಟ್ಟ ಅಷ್ಟಮಕ್ಕೆ. ಒಂಬತ್ತನೇ ಮನೆ ಭಾಗ್ಯಾಧಿಪತಿಯಾಗಿ ಶನಿ ಕುಳಿತಿದ್ರೂ ಕೂಡ ಶುಕ್ರ ಮತ್ತು ಗುರುವಿನ ದೃಷ್ಟಿ ನಿಮ್ಮ ಮೇಲೆ ಇಲ್ಲದೆ ಇರೋದ್ರಿಂದ ಸ್ವಲ್ಪ ಸಫರ್ ಪಡ್ತಾ ಇದ್ದೀರಿ. ಸ್ವಲ್ಪ ನವೆಂಬರ್ವರೆಗೂ ಕೇರ್ಫುಲ್ ಆಗಿರಿ, ತಾಳ್ಮೆ ಆಗಿರಿ ಕಟಕ ರಾಶಿಯವರು. ನಿಮಗೂ ಒಳ್ಳೆ ಕಾಲ ಬರುತ್ತೆ ವೀಕ್ಷಕರೇ, ಬರೋವರೆಗೂ ಸ್ವಲ್ಪ ತಾಳ್ಮೆ ಆಗಿರಿ. ಕಷ್ಟ ಮನುಷ್ಯನಿಗೆ ಬರದೆ ಇನ್ನು ಯಾರಿಗೆ ಬರುತ್ತೆ ಹೇಳಿ? ನಮಗೆ ಪ್ರಾಣಿಗಳಿಗೆ ಬರೋಕ್ಕೆ ಸಾಧ್ಯನಾ? ದೇವಾನುದೇವತೆಗಳು ಇಷ್ಟೆಲ್ಲ ಕಷ್ಟಪಟ್ಟಿದ್ದಾರೆ ಅಂತಂದರೆ ನಾವು ನರಮಾನವರು ಎಷ್ಟು ಕಷ್ಟಗಳನ್ನ ಬೀಳಬಾರ್ದು ಅಲ್ವಾ? ಈ ದೇವಾನುದೇವತೆಗಳು ಹೋಲಿಸ್ಕೊಂಡ್ರೆ ನಾವೇ ಎಷ್ಟೋ ಪರವಾಗಿಲ್ಲ ನೋಡಿ. ಹುಟ್ಟಿದಾಗಿಂದ ಕೃಷ್ಣನಿಗೆ ಎಷ್ಟೆಲ್ಲ ಬಂತು ನೋಡಿ, ಒಂದಾದ್ಮೇಲೆ ಒಂದು, ಒಂದಾದ್ಮೇಲೆ ಒಂದು ತೊಂದರೆಗಳು. 8ನೇ ವರ್ಷದಿಂದ ಹಿಡಿದು ಅವನಿಗೆ ಎಷ್ಟೆಲ್ಲ ತೊಂದರೆಗಳು ಕೊಟ್ಟ ಕಂಸ, ನರಕಾಸುರ ಇರ್ಬೋದು, ಒಂದು ತಪ್ಪರು ಒಂದು ಯುದ್ಧ ಮಾಡ್ತಾನೇ ನಿರಂತರವಾಗಿ ಬಂದರು ನಮ್ಮ ಕೃಷ್ಣ ಪರಮಾತ್ಮರು. ಹಾಗಾಗಿ ನಮ್ಗೆ ಅಂಥ ಕಷ್ಟಗಳು ಇಲ್ಲ, ನಾವು ಮನುಷ್ಯರು, ನಾವು ಹೇಗೋ ಒಂದು ತಡ್ಕೋಬೋದು. ಆ ಒಂದು ಸಮಯ ಬರೋವರೆಗೂ, ನಿಮ್ಮ ಒಂದು ಅವಕಾಶ ಬರೋವರೆಗೂ ಆ ಸದಾವಕಾಶಕ್ಕೋಸ್ಕರ ಕಾಯ್ತಾ ಬನ್ನಿ, ಖಂಡಿತ ಒಳ್ಳೆಯದಾಗತ್ತೆ. ನವೆಂಬರ್ ದಸರಾ ತಿಂಗಳು, ಈ ದಸರಾ ಮಂತಲ್ಲಿ ನಿಮಗೆ ಶುಭ ಫಲಗಳನ್ನೇ ನೋಡ್ತಾ ಹೋಗ್ತೀರಿ, ಖಂಡಿತ ಒಳ್ಳೆಯದಾಗತ್ತೆ. ಶನಿ ಕೂಡ ವಕ್ರಗತಿಲಿದ್ದಾನೆ, ಹಾಗಾಗಿ ಸ್ವಲ್ಪ ಸುಧಾರಣೆ ಆದಂಥ ಟೈಮಲ್ಲಿ ಶನಿ ವಕ್ರವಾಗಿ ನೋಡ್ತಾ ಇರೋದ್ರಿಂದ ಸ್ವಲ್ಪ ಹುಷಾರಾಗಿರ್ಬೇಕಾಗತ್ತೆ ಕಟಕ ರಾಶಿಯವರು. ಇನ್ವೆಸ್ಟ್ಮೆಂಟ್ಗೆಲ್ಲ ಹೋಗಬೇಡಿ, ಕಷ್ಟ ಆಗ್ತಾ ಹೋಗುತ್ತೆ. ಯಾವ್ದಾರ ಒಂದು ಇನ್ವೆಸ್ಟ್ಮೆಂಟ್ ಅಂತ ಹೋದರೆ ಖಂಡಿತ ಕೈ ಸುಟ್ಕೋತೀರಿ, ಗೊತ್ತಿಲ್ಲದರ ವಿಚಾರಗಳಿಗೆ ಕೈ ಹಾಕಬೇಡಿ. ಹಾಗಾಗಿ ನಮ್ಮನ್ನು ನಂಬಿರುವಂತಹ ವ್ಯಕ್ತಿಗಳಿಗೆ, ನಮ್ಮ ಮನೇಲಿ ತುಂಬ ಜನ ನಂಬ್ಕೊಂಡಿರ್ತಾರೆ ನಮ್ಮನ್ನು, ಹಾಗಾಗಿ ಹೊಸ ಹೊಸ ವಿಚಾರಗಳಿಗೆ ಕೈ ಹಾಕಬೇಡಿ. ಮಾರ್ಕೆಟ್ ತುಂಬ ಚೆನ್ನಾಗಿದೆ, ಶೇರ್ ಮಾರ್ಕೆಟು ಅಂತ ಹೇಳಿ ನೀವೇನಾರ ಹಣ ಹಾಕಕ್ಕೆ ಹೋದರೆ ಕಟಕ ರಾಶಿಯವರು ಕೈ ಸುಟ್ಕೋತೀರಾ. ನವೆಂಬರ್ವರೆಗೂ ಟೈಮ್ ಚೆನ್ನಾಗಿಲ್ಲ.
ದೇವಿನ ಆರಾಧನೆ ಮಾಡ್ತಾ ಹೋಗಿ. ಇನ್ನೇನು ಶುಕ್ರ ನಿಮ್ಮ ರಾಶಿಗೆ ಬರ್ತಾನೆ ಈ ತಿಂಗಳಲ್ಲಿ, ಖಂಡಿತ ಒಳ್ಳೆಯದಾಗುತ್ತೆ. ವರಮಹಾಲಕ್ಷ್ಮಿ ಹಬ್ಬನ ಪ್ರಾರ್ಥನೆ ಮಾಡಿ ಆ ಮಹಾಲಕ್ಷ್ಮಿ ನಿಮಗೆ ಕೇಳಿದ್ದನ್ನೆಲ್ಲ ದಯಪಾಲಿಸಲಿ ಅಂತ ಹೇಳಿ ನನ್ನ ಒಂದು ಈ ಒಂದು ಕಟಕ ರಾಶಿಯವರ ಈ ಒಂದು ಮಾಸ ತಿಂಗಳು ಏನಿದೆ ಮುಗಿಸ್ತೇನೆ. ನಮಸ್ಕಾರ.